ಹಳ್ಳ ಹಿಡಿದ ಕೇಂದ್ರದ ಫಸಲ್ ಭೀಮಾ ಯೋಜನೆ, ಆಧಾರ್ ಇದ್ದರೂ ಅಮಾಯಕ ರೈತರಿಗೆ ಅಧಿಕಾರಿಗಳಿಂದ ವಂಚನೆ, ಅಮಾನತಿಗೆ ಒತ್ತಾಯ. ತಾಲೂಕಿನ ಭೋಗವತಿ ಗ್ರಾಮದ ನೂರಾರು ರೈತರ ಜಮೀನಿನ ಬೆಳೆ ವಿಮೆ ಪರಿಹಾರದ ಹಣ ಬೇರೆಯವರ ಖಾತೆಗೆ ಜಮಾ ಆಗಿರುವ ವಿಚಾರ ಸಾಕ್ಷಿಗಳೊಂದಿಗೆ ಹೊರ ಬಂದಿದೆ. ಕೇವಲ ಸಣ್ಣ ನೀರಾವರಿ ಸಚಿವ ಎನ್ ಎಸ್ ಬೋಸರಾಜ್ ಅವರ ಪುತ್ರಿ ವಾಣಿ ಅವರ ಹೆಸರಿನಲ್ಲಿರುವ ಜಮೀನಿನ ಬೆಳೆ ವಿಮೆ ಹೊರತುಪಡಿಸಿ ನೂರಾರು ರೈತರ ಸಾವಿರಾರು ಎಕರೆ ಜಮೀನಿನ ಬೆಳೆ ವಿಮೆ ಅಧಿಕಾರಿಗಳ ಭ್ರಷ್ಟತೆಯಿಂದ ಮತ್ತೊಬ್ಬರ ಖಾತೆಗೆ ಜಮಾ ಆಗಿದೆ. ಹೀಗಂತ ಭೋಗವತಿ ಗ್ರಾಮದ ರೈತ ಮುಖಂಡರು ದಾಖಲೆಗಳೊಂದಿಗೆ ನಗರದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿದರು.
ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಭೋಗಾವತಿ ಗ್ರಾಮದ ಅಥವಾ ಭೋಗಾವತಿ ಸೀಮಾದ ಸಮಸ್ತ ಎರಡ್ನೂರ ಸುಮಾರು ಸುಮಾರು ಅಂದಾಜಿಸಲಾಗಿದೆ ಎರಡ್ನೂರ ಹದಿನೆಂಟು ಜನ ರೈತರ ವಿಮೆ ಹಣವನ್ನು ಕೆಲವು ವ್ಯಕ್ತಿಗಳು ತಮ್ಮ ಹೆಸರಿನಲ್ಲಿ ವಿಮೆ ಮಾಡಿಸಿಕೊಂಡು ಹಣ ದುರುಪಯೋಗ, ವಿಮೆ ಹಣ ದುರುಪಯೋಗ ಮಾಡಿರುವ ಸಂಬಂಧ ಎ ಡಿ ಮತ್ತು ಜೆ ಡಿ ಅವರಿಗೆ ಈ ಬಗ್ಗೆ ದೂರನ್ನು ಕೊಟ್ಟಿದ್ದೆವು. ಸುಮಾರು ದೂರು ಕೊಟ್ಟು ಎಂಟು ದಿನಗಳಾಯಿತು, ಇನ್ನೂ ಯಾವುದೇ ರೀತಿಯ ಕ್ರಮವನ್ನು ತಗೊಂಡಿಲ್ಲ. ಈ ಬಗ್ಗೆ ಪತ್ರಿಕೆಯಲ್ಲಿ ವರದಿ ಆದಾಗ ಮಾನ್ಯ ಜೆ ಡಿ ಅವರು ಒಂದು ಹೇಳಿಕೆ ಕೊಟ್ಟಿದ್ರು. ಅವರು ಲೀಸ್ ಕೊಟ್ಟವರು ಮಾಡಿರ್ತಾರೆ ಅನ್ನೋ ಒಂದು ಹೇಳಿಕೆ, ಲೀಸ್ ಕೊಟ್ಟಿರ್ತಾರೆ, ಆ ಲೀಸ್ ಕೊಟ್ಟಿದ್ದಕ್ಕೆ ಈ ಪ್ರಭಾವಿಗಳು ಏನು ಕಳ್ಳತನ ಮಾಡಿದಂತ, ಕಳ್ಳತನ ಎಸಗಿದಂತ, ರೈತರ ಹಣ ದೋಚಿದಂತ ವ್ಯಕ್ತಿಗಳು ಲೀಸ್ ಮಾಡಿರಬಹುದು ಎನ್ನುವ ಹೇಳಿಕೆಯನ್ನ ಅವರು ಜೆ ಡಿ ಅವರು ನಾನು ಕೊಟ್ಟಂತ ಕಂಪ್ಲೇಂಟ್ ಕಾಪಿಯನ್ನು ಸಹ ಸರಿಯಾಗಿ ಓದಿಲ್ಲ ಮತ್ತು ದಾಖಲೆಗಳನ್ನು ಪರಿಶೀಲಿಸಿಲ್ಲ ಅನ್ನೋದೊಂದು ನನಗೆ ಡೌಟ್ ಬಂದಿತ್ತು. ಅವರು ಆ ರೀತಿ ಹೇಳಿಕೆ ಪತ್ರಿಕೆ ಕೊಟ್ಟಾಗ. ದಯವಿಟ್ಟು ನೋಡಿ, ಒಂದು ಹದಿನಾಲ್ಕು ಜನರ ಅಕೌಂಟಿಗೆ ಶೇಕಡ ಭೋಗಾವತಿಯ ಶೇಕಡ ತೊಂಬತ್ತರಷ್ಟು ಸರ್ವೆ ನಂಬರ್ಗಳು ಅವರ ರೆಕಾರ್ಡ್ಸ್ ಅಲ್ಲಿ ಅವರ ಅಕೌಂಟಿಗೆ ವಿಮೆ ಹಣ, ಆ ವಿಮೆ ಏನು ಇನ್ಶೂರೆನ್ಸ್ ಅಮೌಂಟ್ ಬಂದಿತ್ತು, ಅದು ಅವರ ಅಕೌಂಟಿಗೆ ಬಿದ್ದಿದೆ. ಇದು ಕೃತ್ಯ ಎಸಗಿದವರ ವಿರುದ್ಧ ನೀವು ತನಿಖೆ ನಡೆಸಿ ಅವರನ್ನ ಕಾನೂನು ಕ್ರಮ ಜರುಗಿಸಿ ಅಂತೇಳಿ ನಾವು ಕೇಳಿದಾಗ ಇನ್ನೂ ಇದುವರೆಗೆ ಯಾವುದೇ ರೀತಿಯ ಕ್ರಮವನ್ನು ಜರುಗಿಸಿಲ್ಲ, ಯಾವುದೇ ಎಫ್ ಐ ಆರ್ ದಾಖಲಿಸಿಲ್ಲ, ಯಾವುದೇ ರೀತಿಯ ವಿಚಾರಣೆ ನಡೆಸಿಲ್ಲ, ವಿಚಾರಣೆ ತಂಡನೂ ರಚನೆ ಮಾಡಿಲ್ಲ. ಮೇಲ್ನೋಟಕ್ಕೆ ಇವರ ಶಾಮೀಲು ಇದೆ, ಅಧಿಕಾರಿಗಳ ಶಾಮೀಲು ಇದೆ ಅಂತೇಳಿ ನಮ್ಗೆ ಅನಿಸ್ತಾ ಇದೆ. ಆ ಸಮಸ್ಯೆ ವಿಳಂಬ ನೀತಿ ಧೋರಣೆ ಮಾಡುತ್ತಿದ್ದಾರೆ ಮಾನ್ಯ ಜೆ ಡಿ ಅವರು. ನನಗೆ ಆರು ವರ್ಷವಾದರೂ ಸಹ ಎ ಡಿ ಅವರು ಮಾನ್ವಿಯಿಂದ ಸ್ಥಳಾಂತರವೂ ಆಗಿಲ್ಲ. ಈ ರೀತಿಯ ಕೃತ್ಯಗಳನ್ನು ಎಸಗುತ್ತಾ ಈ ತರ ರೈತರಿಗೆ ಅನ್ಯಾಯ ಮಾಡುತ್ತಾ ಮಾನ್ವಿಯ ಕೃಷಿ ಇಲಾಖೆಯನ್ನು ನಿಂಗ್ ನುಂಗಿ ನೀರು ಕುಡಿದಿದ್ದಾರೆ ಹುಸೇನ್ ಸಾಹೇಬ್ ಅವರು, ಎ ಡಿ ಎ ಹುಸೇನ್ ಸಾಹೇಬ್ ಅವರು. ಸಿರವಾರ ಹಳ್ಳಿ ಹೊಸೂರು ಪ್ರಕರಣ ಏನಾಗಿತ್ತು, ಇನ್ಶೂರೆನ್ಸ್ ಪ್ರಕರಣ, ಈ ಪ್ರಕರಣದಲ್ಲಿ ರಾತ್ರೋರಾತ್ರಿ ಹೋಗಿ ಎಫ್ ಐ ಆರ್ ದಾಖಲು ಮಾಡಿ ಈ ಬಗ್ಗೆ ಕ್ರಮ ಜರುಗಿಸಿದ್ರು. ಈ ಸಹಾಯಕ ನಿರ್ದೇಶಕ, ಕೃಷಿ ಸಹಾಯಕ ನಿರ್ದೇಶಕ ಹುಸೇನ್ ಸಾಹೇಬ್ರವರು. ಬೆಳೆ ವಿಮೆ ಅಧಿಕಾರಿ ಶಂಕರಗೌಡರನ್ನು ಈ ಕೂಡಲೇ ಬಂಧಿಸಿ ಅವರನ್ನ ವಿಚಾರಣೆ ಮಾಡಿದರೆ ಸತ್ಯ ಹೊರಬೀಳಲಿದೆ, ಸಂಪೂರ್ಣ ಸತ್ಯ ಹೊರಬೀಳಲಿದೆ. ಬೆಳೆ ವಿಮೆ ಅಧಿಕಾರಿ ಶಂಕರಗೌಡನನ್ನು, ಬೆಳೆ ವಿಮೆ ಇದೇನು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಫ್ಯೂಚರ್ ಇಂಡಿಯಾ ಜನರಲ್ಲಿ ಇನ್ಶೂರೆನ್ಸ್ ಅವ್ರದ್ದು ಅವರ ಕಂಪ್ನಿ ಇತ್ತು. ಆ ಕಂಪ್ನಿಯ ಪರವಾಗಿ ಇದ್ದಂತ ಮತ್ತು ಈ ಕೃಷಿ ಇಲಾಖೆಯ ಪರವಾಗಿದ್ದಂತ ಅಧಿಕಾರಿ ಇವರು ಶಂಕರಗೌಡ. ಇವರ ಇವರನ್ನು ಬಂಧಿಸಿದರೆ ಈ ಸತ್ಯಗಳೆಲ್ಲ, ಈ ಮಾಡಿರೋ ಫ್ರಾಡ್ದೆಲ್ಲ ಹೊರಗಡೆ ಬರಲಿಕ್ಕೆ ಸಾಧ್ಯ. ಆ ಅದೇ ರೀತಿ ರೈತ ಮುಖಂಡರೆಲ್ಲರೂ ನಮ್ಮ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟು ದಯವಿಟ್ಟು ಬೆಂಬಲ ನೀಡಬೇಕಾಗಿ ಪತ್ರಿಕಾ ಮುಖಾಂತರ ನಾನು ಕೇಳ್ಕೊಳ್ತೇನೆ.
ವಿಮೆ ಕುರಿತು ಹಣವನ್ನು ರೈತರು ಪಾವತಿಸಿದರೂ ಕೂಡ ಅವರ ಖಾತೆಗೆ ಬದಲಾಗಿ ಪರಿಹಾರ ಹಣ ಅದೇ ಗ್ರಾಮದ ಪ್ರಭಾವಿ ರಾಜಕಾರಣಿ ಪೊಲೀಸ್ ಪಾಟೀಲ್ ಸಂಬಂಧಿಕರು ಲಕ್ಷ್ಮೀದೇವಿ ಗೌಡಪ್ಪ ಸೇರಿದಂತೆ ಒಟ್ಟು ಹದಿನಾಲ್ಕು ಜನರ ಖಾತೆಗೆ ಬೆಳೆ ವಿಮೆ ಹಣ ಜಮಾ ಆಗಿದೆ. ಕೃಷಿ ಅಧಿಕಾರಿ ಹಾಗೂ ಬೆಳೆ ವಿಮೆ ಅಧಿಕಾರಿಗಳು ಶಾಮೀಲಾಗಿ ಒಟ್ಟು ಎರಡು ಕೋಟಿಗೂ ಅಧಿಕ ಬಡವರ ಹಣವನ್ನ ಲಪಟಾಯಿಸಿದ್ದಾರೆ ಎಂದು ಯುವ ರೈತ ಮುಖಂಡ ಶಿವಾರ್ಜುನ್ ನಾಯಕ್ ಮತ್ತು ಹನುಮೇಶ್ ನಾಯಕ್ ಸಾದಾಪುರ್ ಅಗತ್ಯ ಸಾಕ್ಷಿಗಳೊಂದಿಗೆ ಸಾಮಾಜಿಕ ಕಳಕಳಿಯನ್ನ ಹೊರಹಾಕಿದರು.
ಒಂದು ಸುಮಾರು ಹದಿನಾಲ್ಕು ಜನರಿದ್ದಾರೆ. ಈ ಶರಣಗೌಡ ಪೊಲೀಸ್ ಪಾಟೀಲ್ ತಂದೆ ದೊಡ್ಡಬಸಪ್ಪ ಗೌಡ, ಪ್ರಭುನಾಥ್ ರೆಡ್ಡಿ ಬಸಲಿಂಗಪ್ಪ ತಂದೆ ಹೆಸರು, ಸವಿತಾ ಡಿ ಮತ್ತು ಗಂಡ ಪ್ರಭುನಾಥ್ ರೆಡ್ಡಿ, ಮಲ್ಲಮ್ಮ ಬಸವರಾಜ್ ಗೋಲ್ವಾರ ಹಾಗೂ ಇನ್ನಿತರೆ ಮುಂತಾದ ಪ್ರಭಾವಿಗಳ ಭೋಗಾವತಿ ಪ್ರಭಾವಿ ಲೀಡರ್ಗಳ ಹೆಸರು ಮತ್ತು ಅವರ ಮನೆಯವರ ಹೆಸರುಗಳು ಇದರಲ್ಲಿ ಇದ್ದಾವೆ. ಸುಮಾರು ಒಂದು ಹದಿನಾಲ್ಕರಿಂದ ಹದಿನೈದು ಜನ ಈ ಈ ಪ್ರ ಈ ಕೃತ್ಯದಲ್ಲಿ ಪಾಲ್ದಾರರಾಗಿದ್ದಾರೆ. ಅವರ ಅಕೌಂಟ್ಗಳಿಗೆ ಬಿದ್ದಿರೋ ದಾಖಲೆ ಸಮೇತವಾಗಿ ಒಂದು ಮುನ್ನೂರ ಐವತ್ತು ಪುಟಗಳ ದಾಖಲೆಗಳು ನನ್ನ ಹತ್ರ ಇದೆ.
ಈ ರೈತರನ್ನ ಲೀಸ್ ಮಾಡ್ತಿದ್ರ? ಯಾರು ಹೊಲನ ಲೀಸ್ ಮಾಡ್ತಿದ್ರು?
ಯಾರ ಹೊಲ ಲೀಸ್ ಮಾಡ್ತಾ ಇದ್ದಿಲ್ಲ, ಯಾರ ಹೊಲ ಅವರೇ ಮಾಡ್ತಾ ಇದ್ರು.
ಅಲ್ಲ, ಇನ್ನೊಬ್ಬರ ಹೆಸರು ಬಂತಲ್ಲ ಅಲ್ಲಿ, ಸಚಿವರವರು ಹೆಸರು ಬಂತಲ್ಲ.
ಆ ಇವರು ಎನ್ ವಾಣಿ ತಂದೆ ಎನ್ ಎಸ್ ಬೋಸರಾಜು ಅಂತ ಅವರ ಹೆಸರಲ್ಲೂ ಸಹ ಇವರು ಅಮೌಂಟ್ ತಗೊಂಡಿದ್ದಾರೆ. ಅದು ಶರಣಗೌಡ ಪೊಲೀಸ್ ಪಾಟೀಲ್ ಅವ್ರಿಗೆ ಹೋಗ್ಬೇಕಾಗಿದ್ದು ಎನ್ ವಾಣಿ ಅವರಿಗೆ ಸೇರ್ತಕ್ಕಂಥ ಅಮೌಂಟ್ನ ಶರಣಗೌಡ ಪೊಲೀಸ್ ಪಾಟೀಲ್ ತಂದೆ ದೊಡ್ಡಬಸಪ್ಪಗೌಡ ಇವ್ರ ಅಕೌಂಟಿಗೆ ಬಂದಿದೆ.
ಶಿವಾರ್ಜುನ ನಾಯಕರವರು ಒಂದು ವಾರದಿಂದ ತಿರುಗಾಡ್ತಂತ ಇವತ್ತು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ಹೋಗಿ ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಶಿವಾರ್ಜುನ ನಾಯಕರು ಮಾಡಕತ್ತಾರೆ. ಆ ಶಿವಾರ್ಜುನ ನಾಯಕರಿಗೆ ಕೆಲವು ರಾಜಕೀಯ ನಾಯಕರಾಗಿರ್ಬೋದು, ಅಧಿಕಾರಿಗಳ ಅಧಿಕಾರಿಗಳ ಚೇಳುಗಳಾಗಿರ್ಬೋದು, ಇನ್ನು ಬೇರೆ ಬೇರೆ ವ್ಯಕ್ತಿಗಳಾಗಿರ್ಬೋದು, ಶಿವಾರ್ಜುನ ನಾಯಕರವರಿಗೆ ನೇರವಾಗಿ ಕರೆ ಮಾಡಿ ನಿಮ್ಗೆ ಅದು ಮಾಡ್ತೀವಿ ಇದು ಮಾಡ್ತೀವಿ, ನೀನು ಹೊಲ ನೋಡಕ್ಕಿಂತ ನೀವು ಹೊಲದಾಗ ಬರ್ತೀನೋ, ನೀನು ಹೊಲದಾಗ ಬಂದು ನೋಡಪ್ಪ ಅನ್ನೋ ಒಂದು ಕೆಲಸಗಳನ್ನು ಕೂಡ ಮಾಡಕತ್ತಾರಂತ. ಅದೇ ರೀತಿಯಾಗಿ ಈ ರೈತರಿಗೆ ಯಾರ್ಯಾರು ಇದ್ರಲ್ಲಿ ರೈತರ ಅನ್ಯಾಯ ಅಮೌಂಟ್ ಅನ್ನು ಅವರು ಅಕೌಂಟಿಗೆ ಹಾಕೊಂಡಿದ್ರು ಆ ರೈತರು ಕೂಡ ಫೋನ್ ಮಾಡಿ ನೀವು ಅವ್ರ ಜೊತೆಗೆ ಹೋದ್ರೆ ನೀವು ಅವ್ರ ಜೊತೆಗೆ ಹೋದ್ರೆ ನೀವು ಕೆನಲ್ ನೀರು ಹೆಂಗ್ ಕಟ್ಕೊಂತ್ರಿ, ಈ ಊರಲ್ಲಿ ಬಾಳೆ ಹೆಂಗ್ ಮಾಡ್ತಾರೆ ನೀವು, ಈ ಊರ್ ಗೌಡ್ರು ನಾವು, ಈ ಊರಲ್ಲಿ ಬಹಳ ಶ್ರೀಮಂತರು ನಾವು, ನಮ್ಮಂತರು ನೀವು ಎದುರಾಕೊಂಡು ಈ ಊರಲ್ಲಿ ಬಾಳೆ ಮಾಡಕ್ಕಾಗ್ತದೆ ಅಂತೇಳಿ ಕೆಲವು ರೈತರು ಕೂಡ ಭಯ ಕೆಡುವಂತ ಕೆಲಸಗಳನ್ನು ಮಾಡ್ಯಾರ. ಅದ್ರ ಜೊತೆ ಕೂಡ ನಮ್ಮ ಶಿವಾರ್ಜುನ ನಾಯಕ ಕೂಡ ಬೆದರಿಕೆ ಕಾಳುಗಳು ಬಂದವ. ಇಂಥ ಒಂದು ಬೆದರಿಕೆ ಕಾಳುಗಳಿಗೆ ಶಿವಾರ್ಜುನ ನಾಯಕಿಗೆ ನಾ ಈ ಮಾಧ್ಯಮ ಮಾಧ್ಯಮ ಮಿತ್ರರ ಜೊತೆಗೆ ಶಿವಾರ್ಜುನ ನಾಯಕ ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀವಿ. ಈ ಬೆದರಿಕೆ ಕಾಲಿಗೆ, ಡೊಂಗಿ ಕಾಲುಗಳಿಗೆ ನೀವೇನು ಭಯಪಡೋ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಇಡೀ ಸಮಸ್ತ ಮಾನ್ವಿ ತಾಲೂಕಿನ ಎಲ್ಲ ಸಂಘಟನೆಗಳ ನಿಮ್ಮ ಜೊತೆಗೆ ನಾವು ಇರ್ತೀವಿ. ರೈತರಿಗೆ ನೀವೆಲ್ಲ ಹೋರಾಟ ಮಾಡಿ ರೈತರಿಗೆ ನ್ಯಾಯ ಕೊಡಿಸುವಂತ ನೀವು ಕೆಲಸ ಮಾಡ್ರಿ. ನಮ್ಮ ಜೊತೆಗೆ ಮಾಧ್ಯಮದವರು ಇದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದಾವೆ, ಕಾನೂನು ಐತೆ, ಕಾನೂನಿನ ಪ್ರಕಾರ ನಾವೆಲ್ಲರೂ ಇದ್ರ ನಾವು ಹೋರಾಟ ಮಾಡೋಣ. ಈ ಬೆದರಿಕೆ ಕಾಲುಗಳನ್ನ ನೀವು ಯಾವ ರೀತಿಯಲ್ಲಿ ಬೆದರಿಕೆ ಕಾಲಿಗೆ ಅಂಜದೆ ಮುಂದೆ ಇಂಥ ಹೆಜ್ಜೆಯನ್ನು ಹಿಂದೆ ಇಡಬಾರ್ದು ಅಂತೇಳಿ ಶಿವಾರ್ಜುನ ನಾಯಕರೇ ಆಗಿರ್ಬೋದು, ರೈತ ಮುಖಂಡರಿಗೆ ನಾವೆಲ್ಲರೂ ನಾವು ನಿಮ್ಮಿಂದಿದ್ದೀವಿ ರೈತರೇ. ಅವ್ರು ಯಾರೇ ಕಾಲ್ ಮಾಡಿ ನಿಮ್ಗೆ ಅವರಿಂದ ಹೋಗ್ಬೇಡ್ರಿ ಇವರಿಂದ ಹೋಗ್ಬೇಡ್ರಿ ಅದು ಏನೈತಿ ಇವಾಗ ಅವರಿಗೆ ಬುಗುಲೆತ್ತಿ ಬಿಡೋದು, ಅವ್ರಿಗೆ ಭಯ ಸ್ಟಾರ್ಟ್ ಆಗಿ ಕೆಲವು ರೈತರಿಗೆ ಫೋನ್ ಮಾಡಿ ಅದೇನೈತೆ ಬೈರಪ್ಪ ಕೊಡ್ತೀವಿ ಮಾತಾಡೋಣ ಕುಂದ್ರೋಣ, ಅವರಿಂದ ಯಾಕೆ ಹೋದ್ರಿ ಇವರಿಂದ ಯಾಕೆ ಹೋದ್ರಿ, ನೀವು ಹೋದ್ರೆ ಆ ಹೊಲ್ದಾಗ ಬರ್ಕೊಡ್ಸಂಗಿಲ್ಲ, ಈ ಕೆನಲ್ ನೀರು ಬಿಡಲ್ಲ, ಆ ನೀರು ಬಿಡಂಗಿಲ್ಲ, ನಮ್ಮಿಂದ ನೀವು ಬದುಕೋದು, ಇವೆಲ್ಲ ಅವರಿಗೆ ಫೋನ್ಗಳು ಮಾಡಿ ದಬ್ಬಾಳಿಕೆ ಮಾಡುವಂತ ಕೆಲಸಗಳು ಮಾಡಕತ್ತಾರೆ. ಆ ದಬ್ಬಾಳಿಕೆ ಕೆಲಸ ದಯವಿಟ್ಟು ತಾವು ಮಾಡಬಾರ್ದು. ಹಿರಿಯರಾಗಿರಿ, ನೀವು ಕಳ್ತನ ಮಾಡ್ರಿ, ಕಳ್ತನ ಮಾಡಿ ಒಪ್ಕೊಂಡು ಅದೇನೈತೆ ಯಾರಿಗೆ ಏನು ಸೇರ್ಬೇಕದು ಸೇರ್ಲಿ ಎಂಬುದು ನಮ್ಮ ಉದ್ದೇಶ. ಅದು ಬಿಟ್ಬಿಟ್ಟು ನಿಮ್ಮ ಮೇಲೆ ಏನು ಯಾವುದೋ ನಾವು ದೌರ್ಜನ್ಯ ಮಾಡಕ್ಕೆ ಬಂದಿಲ್ಲ. ಕಳ್ಳ ಕರೆಗಳು ಬೆದರಿಕೆ ಕರೆಗಳು ಬಂದ್ರೆ ನೆಕ್ಸ್ಟ್ ಟೈಮ್ ನಾವು ನೆಕ್ಸ್ಟ್ ಟೈಮ್ ನಾವು ಮುಂದಿನ ದಿನಗಳಲ್ಲಿ ಮಾಡಿದ್ಮೇಲೆ ನಮಗೂ ಕೂಡ ಬೆದರಿಕೆ ಕಾಲು.
ಮೇಲಧಿಕಾರಿಗಳು ಶಾಮೀಲಾಗಿ ಜನಪ್ರತಿನಿಧಿಗಳ ಕುಮ್ಮಕ್ಕಿನಿಂದ ಅಮಾಯಕ ರೈತರಿಗೆ ವಂಚನೆಯಾಗಿದೆ. ಇದಕ್ಕೆ ಸಹಕಾರ ನೀಡಿದ ಅಧಿಕಾರಿ ಹುಸೇನ್ ಸಾಬ್ ಮತ್ತು ವಿಮೆ ಅಧಿಕಾರಿಗಳ ಅಮಾನತಿಗೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಕೈಗೊಳ್ಳಲಾಗುವುದು ಎಂದರು. ಸಂದರ್ಭದಲ್ಲಿ ವಿಜಯಕುಮಾರ್ ನಾಯಕ್, ಹುಚ್ಚುಬುಡ್ಡಪ್ಪ, ಉಮಾಪತಿ, ಅಯ್ಯಾಳಪ್ಪ, ಈಶಪ್ಪ ಸ್ವಾಮಿ, ಹನುಮೇಶ್, ಹನುಮಂತಾರೆಡ್ಡಿ ಸೇರಿದಂತೆ ಶೇಖರಪ್ಪ, ಜಿ ಹನುಮೇಶ್ ಇನ್ನಿತರರು ಇದ್ದರು.
ಆಮೇಲೆ ಆ ವಿಷಯವನ್ನು ನಮ್ಮ ಶಿವಾಜಿ ನಾಯಕರವರಿಗೆ ಬಹಳ ಸಾಕ್ಷಿ ಸಮೇತ ಹಿಡ್ಕೊಂಡು ಎಲ್ಲ ದಾಖಲಾತಿಗಳನ್ನು ಅವ್ರ ಕೈಯಲ್ಲಿ ಯಾವ ಯಾವ್ದು ಭೂಮಿ ಯಾರ್ಯಾರ ಹೆಸರ ಮೇಲೆ ಆಗಿದೆ ಅಂತೇಳಿ ನಾವು ನಮ್ಮ ಸಂಘಟನೆ ವತಿಯಿಂದ ಹೇಳೋದಿಷ್ಟೇ, ಏನ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಮಿನಿಮಮ್ ನೂರರಿಂದ ಎರಡು ನೂರು ಜನ ರೈತರಿಗೆ ಅನ್ಯಾಯ ಆಗ್ಯದ.
ಏನ್ ನೀವು ಅನ್ಯಾಯ ಮಾಡಿಕೊಂಡು ಅವ್ರಿಗೆ ಹೋಗ್ತಕ್ಕಂಥ, ಅವ್ರ ಅಕೌಂಟಿಗೆ ಹೋಗ್ತಕ್ಕಂಥ ಅಮೌಂಟನ್ನು ಏನ್ ನೀವೆಲ್ಲ ಹಿರಿಯರು ಸೇರಿಕೊಂಡು, ಇದೆಲ್ಲ ರಾಜಕೀಯರಾಗಿರ್ಬೋದು, ರಾಜಕೀಯ ನಾಯಕರಾಗಿರ್ಬೋದು, ಆಮೇಲೆ ಈ ಕೃಷಿ ಇಲಾಖೆದವರಾಗಿರ್ಬೋದು, ಆಮೇಲೆ ಫಸಲ್ ಬಿಮೆ ಯೋಜನೆ ಅಧಿಕಾರಿಗಳಾಗಿರ್ಬೋದು, ಇವರೆಲ್ಲರೂ ಸೇರಿಕೊಂಡು ಇವರೆಲ್ಲ ಕೈವಾಡ ಇದರಲ್ಲಿ ಇದ್ರೆ ಮಾತ್ರ ಈ ತರ ಒಬ್ಬರು.